ಚಿರಂಜೀವಿ ಭಾಗ್ಯ ನೀಡ್ಯಾನ. ಇನ್ನು ಅನೇಕ ಮಂದಿಗೆ ತಂಗಿ ಇಂಥ ಪದವಿಗಳು ಕೊಟ್ಟಾನ ದೇವರ.
ಕೊಟ್ಟಾನ್ರಿಪ್ಪ.
ಮೊದಲ ಶುದ್ಧ ಇರ್ಬೇಕ ತಂಗಿ ಖರೆ ನಿನ್ನ ಭಾವನ. ನಿನ್ನಲ್ಲಿ ಇರಬಾರ್ದು ಯಾವ ಥರದ ಕೆಟ್ಟ ವಾಸನ. ಅಂದಾಗ ನಿನ್ನಲ್ಲಿ ದೇವರ ಮಾತ್ರ ಆಗ್ತಾನ ಪ್ರಸನ್ನ. ಬೇಡಿದ ಭಕ್ತರಿಗೆ ಬೇಡಿದ್ದ ಕೊಡ್ತಾನ ತಂಗಿ. ಮನಸ್ಸ ಶುದ್ಧ ಇದ್ದವರಿಗೆ ಬೇಡಿದ್ದ ಅವ ಭಾಗ್ಯ ನೀಡ್ಯಾನ. ಬೇಡಿದ ಭಕ್ತರಿಗೆ ಬೇಡಿದ ವರವ ಕೊಟ್ಟಾನವರಿಗೆ.
ಹೌದ್ರಪ್ಪ.
ಇನ್ನ ಮನಸ್ಸ ಶುದ್ಧ ಇದ್ರ ಬೇಡಿದ್ದ ಭಾಗ್ಯ ಕೊಟ್ಟಾನ. ಏ ವಿಶ್ವಾಸ ಪರಿಪೂರ್ಣ ಶಾಶ್ವತ ಇಲ್ಲದಿದ್ರ
ಏನಾತ್ರಿಪ್ಪ?
ವಿಷಯ ಲಾಂಪಟ್ರಿಗೆ ದೇವರ ಹ್ಯಾಂಗ ಸಿಗುತ್ತಾನ? ಸತ್ಯಭಾಮಿ ಮಾತ್ರ ಘಾಸಿ ಆಗಿ ಹೋಗಿಲ್ಲೇನ? ಬಯಸಿದ ಭಾಗ್ಯ ಸಿಗದು ಮನಸ್ಸ ಒಳೆ ಇರಬೇಕು ವಾಸನ. ಯಥಾ ಭಾವ ತಥಾ ಫಲ, ಭಕ್ತಿ ಬೇಕು ರಾತ್ರಿ ಹಗಲ. ಇನ್ನ ಬಯಸಿದವರಿಗೆ ಬೇಕಾದ ಕರೆ ಫಲ ನೀಡ್ಯಾನ. ಬೇಕಾದಷ್ಟು ಬೆಳಕ ಇದ್ರ ಕುರುಡಗೇನ ಕಾಣತೈತಿ, ಅವದು ಕಾಣತೈತಿ. ದಿಕ್ಕ ತಪ್ಪಿ ಗ್ವಾಡಿಗೆ ಹೈತೈತಿ, ಗ್ವಾಡಿಗೆ ಹೈತೈತಿ. ಬೇಕಾದಷ್ಟು ಬೆಳಕ ಇದ್ರ ಕುರುಡಗೇನ ಕಾಣತೈತಿ, ಅವದು ಕಾಣತೈತಿ. ದಿಕ್ಕ ತಪ್ಪಿ ಗ್ವಾಡಿಗೆ ಹೈತೈತಿ, ಗ್ವಾಡಿಗೆ ಹೈತೈತಿ. ಅಕ್ಕಲಕೋಟ ತಾಲೂಕದಲ್ಲಿ ಅಂದೇವಾಡಿ ಪ್ರಖ್ಯಾತಿ, ಅವನು ಪ್ರಖ್ಯಾತಿ. ಸೌಖ್ಯದಾಯಕ ಮಲ್ಲೇಶ ಜ್ಯೋತಿ ಜ್ಯೋತಿ. ಏ ದೇಹ ರಹಿತ, ರೂಪ ರಹಿತ, ವರ್ಣ ರಹಿತ ದೇವರಂತ ಸಾಹಿತ್ಯದ ಸಿರಿಯ ಅಂದೇವಾಡಿಯ ಹೆಸರ. ಶ್ರೀ ಕವಿ ಕೈ ಬಿಶಾಗ ಆ ದೇವರ ಆಸರ. ದೇವರ ದೇವ ಅವನೇ ಸೃಷ್ಟಿ ಶ್ರೀ ಗುರು ಮಲ್ಲೇಶ್ವರ. ಸರ್ವರ ತಾಯಿ ತಂದೆ ಅವನೇ ದೇವರು ಒಬ್ಬನೇ ಅದಾನ. ಹುಡುಗಿ ತಿರುಗಿ ಕೇಳಿದ್ರೆ ನಾಳೆಗೆ ಉಪ್ಪಿನಕಾಯಿ ತಿಕ್ತಾರ.
ಭಾಗಣ ಕಾಕ ನಾಯಿ ಕುನ್ನಿ ಆರ್ಯಾರು ಹೊಟ್ಯಾಗ ಆರು ಕುನ್ನಿ, ಇನ್ನೊಂದು ಕುನ್ನಿ ಯಾವ್ದೈತಿ ಅಂತ ಹೇಳ್ಬೇಕಂತೇಳಿ 50 ರೂಪಾಯಿ ಬಗ್ಸಿತೈತಿ ನಮ್ದು.
ಸಭಾ ಸಭಿಕರಿಗೆಲ್ಲ ಸೆರಬಾಗಿ ಕರ್ಮಗುದು ಹೇಳೋದೇನಂದ್ರ, ಹಾಕಾದ್ರು ಉಂಡು ಹೋಗು, ಲೆಕ್ಕಕ್ಕೆ ಬಂದ್ರು ಕೊಟ್ಟು ಹೋಗು ಅಂತ ಹೇಳಿ ಅವ್ರು ಏನು ಹೇಳ್ತಾರ, ಆರರ ಹೊಟ್ಯಾಗ ಆರು ಕುನ್ನಿ, ನಾಯಿ ಕುನ್ನಿ ಒಂದು, ಇನ್ನೊಂದು ಕುನ್ನಿ ಯಾವ್ದು ಅಂತ ಕೇಳ್ತಾರೆ. ಸಣ್ಣ ಮಾತಲ್ಲ ಅವರು ಸಣ್ಣ, ಯಾಕಂದ್ರೆ ಆ ಕವಿಗಳ ವಂಶಕ್ಕಂದ್ರೆ ರಕ್ತ ಸಂಬಂಧ ಹಂಗೆ ಇರ್ತೈತಿ. ಅದಕ್ಕೆ ಇನ್ನೊಂದು ಕುನ್ನಿ ಯಾವ್ದಪ್ಪ ಅಂದ್ರೆ ಸುಮ್ಮ ಕುಂದ್ರು ಅಂತ ಒಂದು ಕುನ್ನಿ ಬೇಕಲ್ಲ. ಅದಕ್ಕೆ ಇಂಥದ್ದು ಜರ ವರ್ಣನ ಮಾಡಿ ಹೇಳೈತೆ ತಿಳ್ಕೊಂಡು ಮಹಾನುಭಾವಿಗಳು ತಮ್ಮ ವರದಕರಗಳಿಂದ 51 ರೂಪಾಯಿ ಆಶೀರ್ವಾದ ಕೊಟ್ಟ ಮೂಲಕ ಆ ಮಹಾಜ್ಞಾನಿಗಳಿಗೆ ಆದ್ರೆ ನಾನು ಪೂರ್ಣಾಭಿನಯ ಸ್ವೀಕರಿಸಬೇಕು.
ತೋರ್ ತೋರ್ ಟಪ್ ಪಾಳೆ ಕೊಡ್ರಿ ಹೋಗ್ಲಿ.
ಹಿಂದ್ಗಡೆ ಮತ್ತೊಂದು ಯಾವ್ದಪ್ಪ ಅಂತಂದ್ರೆ ಕುಳ್ಕರ್ಣರ ಕುನ್ನಿ, ಮತ್ತು ಸುಮ್ಮ ಕುಂದ್ರು ಕುನ್ನಿ ಹಿಂಗವ ರೀ. ಅಂದ್ರ ಏನು ಹಾದಲ್ರಿ, ಎಲ್ಲೋ ಇಲ್ಲೋ ಬ್ರಹ್ಮ ತಲಿ ಕೆಟ್ಟದೇನೋ ತಮ್ಮ ಅಂತೇಳಿ ಪದ ಹಾಡ್ದಳು. ಅವ ಇರುವುದು ಯಾವದೋ, ನಿನ್ನ ಹೆಸರೇನು, ಅವ ಭಗವಂತ ಇರುವಂಥ ಗ್ರಾಮ ಯಾವದೋ, ಇದೆಲ್ಲ ಖ್ಯಾಲಿ ಒಳಗೆ ಪ್ರಶ್ನೆ ಮಾಡ್ಯಾಳ್ರಿ ವಿದ್ಯಾಶ್ರೀ. ಅದಕ್ಕೆ ಪೂರ್ಣಸ್ಯ ಪೂರ್ಣಂ ಸತ್ಯ ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವಿದಂ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವಿದಂ ಬ್ರಹ್ಮ. ಪೂರ್ಣಸ್ಯ ಪೂರ್ಣಸ್ಯ ಪೂರ್ಣಂ ಸತ್ಯ ಪೂರ್ಣಸ್ಯ ಪೂರ್ಣಂ ಸತ್ಯ ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ. ಪೂರ್ಣಸ್ಯ
ಪೂರ್ಣ ಪೂರ್ಣ ಸತ್ಕಲಿಯುಗ ಬ್ರಹ್ಮ. ಕಲಿಯುಗ ಬ್ರಹ್ಮ.
ಏ ನನ್ನ ಹೆಸರು ಅವಿನಾಶ ಪಿತಾ ಆತ್ಮರಾಮ. ನನ್ನ ಹೆಸರ ಅವಿನಾಶ ಪಿತಾ ಆತ್ಮರಾಮ. ನನ್ನ ಗಡ್ಡ ಹೆಸರು ಪರತರ ಬ್ರಹ್ಮ. ನನ್ನ ಗಡ್ಡ ಹೆಸರು ಪರತರ ಬ್ರಹ್ಮ.
ಪೂರ್ಣ ಪೂರ್ಣಂ ಪೂರ್ಣ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ. ಪೂರ್ಣ ಪೂರ್ಣ ಸತ್ಕಲಿಯುಗ ಬ್ರಹ್ಮ.
ಪೂರ್ಣಸ್ಯ ಪೂರ್ಣಂ ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ ಬ್ರಹ್ಮ.
ಪೂರ್ಣ ಪೂರ್ಣಂ ಪೂರ್ಣ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ. ಪೂರ್ಣ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ.
ನನ್ನ ಹೆಸರು ಅವಿನಾಶ ಪಿತಾ ಆತ್ಮರಾಮ. ನನ್ನ ಹೆಸರು ಅವಿನಾಶ. ನನ್ನ ಹೆಸರು ಅವಿನಾಶ ಪಿತಾ ಆತ್ಮರಾಮ. ನನ್ನ ಹೆಸರು ಅವಿನಾಶ ಪಿತಾ ಆತ್ಮರಾಮ. ನನ್ನ ಗಡ್ಡ ಹೆಸರು
ಪರತರ ಬ್ರಹ್ಮ.
ನನ್ನ ಗಡ್ಡ ಹೆಸರು
ಪರತರ ಬ್ರಹ್ಮ. ಪೂರ್ಣ ಪೂರ್ಣಂ ಪೂರ್ಣ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ. ಪೂರ್ಣ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ.
ಪೂರ್ಣಸ್ಯ ಪೂರ್ಣಂ ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ
ಬ್ರಹ್ಮ.
ಪೂರ್ಣಸ್ಯ ಪೂರ್ಣಂ ಸತ್ಯ ಕಲ್ವೀದಂ
ಬ್ರಹ್ಮ. ಪೂರ್ಣ ಪೂರ್ಣಂ ಪೂರ್ಣ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ. ಪೂರ್ಣ ಪೂರ್ಣಂ ಕಲಿಯುಗ ಬ್ರಹ್ಮ.
ಏ ನಾನಿರುವ ಗ್ರಾಮ ಓಂಕಾರ ಗ್ರಾಮ, ನಾನಿರುವ ಗ್ರಾಮ ಓಂಕಾರ ಗ್ರಾಮ. ನನಗೂ ನಿನಗೂ ಶ್ವಾಸಗಂತರ ಐತಿ ಓಂ ಸೋಮ. ನನಗೂ ನಿನಗೂ ಶ್ವಾಸಗಂತರ ಐತಿ ಓಂ ಸೋಮ.
ಪೂರ್ಣಸ್ಯ ಪೂರ್ಣಂ ಪೂರ್ಣಸ್ಯ ಪೂರ್ಣಂ ಸತ್ಯಕಲಿಯುಗ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ.
ಪೂರ್ಣಸ್ಯ ಪೂರ್ಣಂ ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವಿದಂ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವಿದಂ ಬ್ರಹ್ಮ.
ಪೂರ್ಣಸ್ಯ ಪೂರ್ಣ ಪೂರ್ಣಸ್ಯ ಪೂರ್ಣ ಸತ್ಕಲಿಯುಗ ಬ್ರಹ್ಮ. ಪೂರ್ಣಸ್ಯ ಪೂರ್ಣ ಸತ್ಕಲಿಯುಗ ಬ್ರಹ್ಮ.
ಅಂದ್ರ ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವಿದಂ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವಿದಂ ಬ್ರಹ್ಮ ಅಂತ ಹೇಳ್ತಾನೆ. ಅಂದ್ರೆ ನಿನ್ನ ಹೆಸರೇನು, ನಿನ್ನ ಅಡ್ಡ ಹೆಸರು ಏನು ಅಂತ ಕೇಳಿದ್ರಿ ವಿದ್ಯಾಶ್ರೀ ಅವರು. ಅದಕ್ಕೆ ನನ್ನ ಹೆಸರು ಅವಿನಾಶ, ನಮ್ಮ ಅಪ್ಪನ ಹೆಸರು ಪಿತಾ ಆತ್ಮರಾಮ. ನನಗೂ ನಿನಗೂ ಅಂದ್ರೆ ನನ್ನ ಅಡ್ಡ ಹೆಸರು ಏನಂದ್ರೆ ಪರತರ ಬ್ರಹ್ಮ ಅಂತ ನನ್ನ ಅಡ್ಡ ಹೆಸರ. ನೀನಿರೋ ಊರು ಯಾವ್ದಂತ ಕೇಳ್ತಿಲ್ಲಲ್ಲ, ನಾನಿರೋ ಗ್ರಾಮ ಓಂಕಾರ ಅನ್ನುವಂಥದ್ದೇ ನನ್ನ ಗ್ರಾಮ. ನನಗೂ ನಿನಗೂ ಎಷ್ಟು ಅಂತರದ ಅಂದ್ರೆ ಓಂ ಸೋಮ್ ಅನ್ನುವಂಥದ್ದೇ ಮಾತ್ರ ಅಂತರದ ಅಂತ ಹೇಳ್ತಾನೆ ಕವಿ. ಅದಕ್ಕೆ ಮತ್ತೇನು ಹೇಳ್ತಾರ ಅವರು? ತನ್ನಂತೆ ತಾನೇ ನಾನು ಇನ್ನೊಬ್ಬಿಲ್ಲ ರಾಮ, ತನ್ನಂತೆ ತಾನೇ ನಾನು ಇನ್ನೊಬ್ಬಿಲ್ಲ ರಾಮ, ತನ್ನಂತೆ ತಾನೇ ನಾನು ಅನುದಿನ ಕಾಯಮ, ತನ್ನಂತೆ ತಾನೇ ನಾನು ಅನುದಿನ ಕಾಯಮ.
ಪೂರ್ಣಸ್ಯ ಪೂರ್ಣಂ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ.
ಪೂರ್ಣಸ್ಯ ಪೂರ್ಣಂ ಸತ್ಯ ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವಿದಂ
ಬ್ರಹ್ಮ.
ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವಿದಂ
ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಪೂರ್ಣಸ್ಯ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ.
ಅಂದಿಗಿಂದಿಗೆ ಅಂದೇವಾಡಿಗೆ ಅಧಿಕ ಪುರುಷೋತ್ತಮ, ಅಂದಿಗಿಂದಿಗೆ ಅಂದೇವಾಡಿಗೆ ಅಧಿಕ ಪುರುಷೋತ್ತಮ, ವಿಶ್ವ ನುಂಗಿದ ಗೈ ವಿಷಾಗ ಇಲ್ಲ ನಿತ್ಯ ನೇಮ, ವಿಶ್ವ ನುಂಗಿದ ಗೈ ವಿಷಾಗ ಇಲ್ಲ ನಿತ್ಯ ನೇಮ.
ಪೂರ್ಣಸ್ಯ ಪೂರ್ಣಂ ಪೂರ್ಣಸ್ಯ ಪೂರ್ಣಂ ಸತ್ಕಲಿಯುಗ ಬ್ರಹ್ಮ. ಪೂರ್ಣಸ್ಯ ಪೂರ್ಣಂ ಸತ್ಕಲಿಯುಗ
ಪೂರ್ಣಸ್ಯ ಪೂರ್ಣಂ ಸತ್ಯ ಪೂರ್ಣಸ್ಯ ಪೂರ್ಣಂ ಪೂರ್ಣಸ್ಯ ಪೂರ್ಣಂ ಸತ್ಯ ಖಲ್ವಿದಂ.
ಪೂರ್ಣ.